ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಏನೋ ಜೋರಾಗಿ ಮೀಟಿಂಗ್ ನಡೀತಾ ಇದೆ ಅಲ್ಲ ಅಂತ ಕೇಳ್ತಾರೆ ರಂಗನಾಥ್ ಅವರು. ಆಗ ಹೇಳ್ತಾರೆ ಕಸ್ತೂರಿ ಅವರು, ಏನಿಲ್ಲ ಅದು ರವಿ ಬಗ್ಗೆ ಅಂತ ಹೇಳ್ತಾರೆ. ಅವನ ಬಗ್ಗೆ ಏನು ಮಾತಾಡೋಕ್ಕಿದೆ, ಅವನು ನಾವು ಬೇಡ ಅಂತ ಹೆತ್ತು ತಂದೆ ತಾಯಿನ ಓದೋ ಅವ್ನು ಬೇಕಾಗಿರೋರ ಜೊತೆ ಇದ್ದಾನಲ್ಲ ಅಂತ ಹೇಳ್ತಾರೆ. ಆಗ ಹೇಳ್ತಾರೆ ಇಲ್ಲಿ ಕಸ್ತೂರಿ ಅವರು, ಹಾಗೆ ಯಾಕಂತೀರ, ನಿಮ್ಮ ಮಗ ಮಗ ತಾನೇ ಅವನು, ತಪ್ಪು ಮಾಡ್ತಾನೆ, ಅದಕ್ಕೆ ತಿದ್ದಿ ಕ್ಷಮಿಸೋದಲ್ವಾ ಅಂತ ಕೇಳ್ತಾರೆ. ಆ ತಪ್ಪನ್ನ ಕ್ಷಮಿಸೋಕ್ಕೆ ನಾವಂತೂ ರೆಡಿ ಇಲ್ಲ ಬಿಡು. ಏನು ಜೋರಾಗಿ ಮಾತಾಡ್ತಿಲ್ಲ ಕಸ್ತೂರಿ ಕಸ್ತೂರಿ ಜೋರಾಗಿ ಶಿಫಾರಸಾಗಿದೆ. ಹೌದು ಆಗಿದೆ ಆಗಿದೆ, ಮತ್ತು ನೀವು ನನ್ನ ಮಾತು ಕೇಳ್ತಾ ಇಲ್ಲಲ್ವ, ಅದಕ್ಕೆ ನಾನು ಹೆತ್ತಿರೋದನ್ನು ಮೂರು ಮಕ್ಕಳನ್ನು, ಆ ಮೂರು ಜನ ನನ್ನ ಜೊತೆ ಇರೋದು, ನನ್ನ ಜೊತೆನೇ ಇರಬೇಕು ಅನ್ನೋದು ನನ್ನ ಆಸೆ. ಅಂಥದ್ರಲ್ಲಿ ಅದರಲ್ಲೇನಿದೆ ತಪ್ಪು ಅಂತ ಕೇಳ್ತಾರೆ ಇಲ್ಲಿ ರಂಗನಾಥ್ ಅವ್ರನ್ನ ಮೀನಾ. ಇದ್ಯಾಕೆ ನಿಮ್ಗೆ ಅರ್ಥ ಆಗ್ತಿಲ್ಲ ಅಂತ ಇಲ್ಲಿ ಶಾಂತಿ ಕೇಳ್ತಾರೆ. ಅಷ್ಟೇ ಅಲ್ಲ, ವಾಸುದೇವನಿಗೆ ಒಬ್ಬಳೇ ಮಗಳು, ಒಂದಿನ ಏನಾದರೂ ಅವರು ನಾಳೆ ಏನಾದರೂ ಅವನ್ನ ಅಲ್ಲೇ ಕರ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಹೋಗಲಿ ಬಿಡು ಅಂತ, ನನ್ನ ಮಗನೂ ಕರ್ಕೊಂಡು ಹೋಗಲಿ, ದುಡ್ಡು ಹಣ ಆಸ್ತಿ ಅಂತ ಬಂಚಸ್ತು ಬೇಕಂದ್ರೆ ಅವನು ಕೂಡ ಹೋಗ್ತಾನೆ ಬಿಡು, ಅದಕ್ಕೇನು ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಬರ್ತಾರೆ. ಬೇಕಾ ಹೆತ್ತವರು ಅಂತಂದರೆ ಅವನು ಬ ಸಾಲಾಗೆ ಬರ್ತಾನೆ ಬಿಡು, ಏನು ರೀ ಹೀಗೆ ಮಾತಾಡ್ತಿದ್ದೀರಾ ಅಂತ ಕೇಳ್ತಾರೆ. ಒಂಬತ್ತು ತಿಂಗಳು ಹೊತ್ತಿನ ನಾನು ಬೇರೆಯವರು ಹತ್ತೊಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡಿರ್ತಾರ ಅಂತ ಸೂರ್ಯ ಕೇಳ್ತಾರೆ. ಆಗ ಇಲ್ಲಿ ಬೇಜಾರಾಗುತ್ತೆ, ಏನಪ್ಪ ಜೋರಾಗಿ ನಿನ್ನ ಮನಸ್ಸು ಬದಲಾಯಿಸೋ ಪ್ರಯತ್ನ ಮಾಡ್ತಿದ್ದಾರೆ ಇವರೆಲ್ಲ ಅಂತ ಹೇಳ್ತಾರೆ. ಕಸ್ತೂರಿ ಆಂಟಿಗೆ ಫುಲ್ ಬ್ರೈನ್ ವಾಶ್ ಮಾಡಿ ಕರ್ಕೊಂಬಂದಿದ್ದಾರೆ ಕಾಣಿಸ್ತದೆ, ನೀನು ಮೀನನ್ ಜೊತೆ ಅಲಿತಿಲ್ವಾ ಇವಾಗ, ಎಲ್ಲರೂ ಸೇರಿ ನಂಗೆ ಮದುವೆ ಮಾಡಿರೋದು ಅದಕ್ಕೆ ಅಲಿತಿದ್ದೀನಿ ಅವಳ ಜೊತೆ ಅಂತ ಹೇಳ್ತಾರೆ ಇಲ್ಲಿ ಸೂರ್ಯವರು. ಅಂದರೆ ನಿನ್ನ ಮಗ ರವಿ ಮನೆಗೆ ಬರಬಾರ್ದು ಅಂತ ನಿನ್ನ ಮಾತಿನ ಅರ್ಥ. ಹೌದು, ಅರ್ಥ ಅಲ್ಲ, ಪರ್ಮನೆಂಟಾಗಿ ಇಲ್ಲಿ ಬರೋ ಹಾಗಿಲ್ಲ ಅಂತ ಇಲ್ಲಿ ಸೂರ್ಯ ಅವ್ರು ಹೇಳ್ತಾರೆ. ನೀವು ನಮ್ಮ ಮಕ್ಕಳಲ್ವಾ, ತಾಯಿ ಸಂಕಟ ನಿಮಗೆಲ್ಲ ಆಗುತ್ತೆ, ಎತ್ತಿರೋರು ಅದು ನಮಗಲ್ವಾ ಆಗ್ತಿರೋದು ಸಂಕಟ ಅಂತ ಹೇಳ್ತಾರೆ. ಆಗ ಯಾಕೆ ಯಾಕೆ ಕಿರಿಸ್ತಿದ್ದೆ, ಮನೆ ಕಿತ್ತು ಹೋಗಿ ಸುಮ್ಮನೆ ಇರು ಅಂತ ಹೇಳ್ತಾರೆ. ಮೀನಾ ಏನಮ್ಮ ಹೇಳು ಅಂತ ಹೇಳ್ತಾರೆ. ಆಗ ಮಾವ ರವಿ ಮತ್ತು ಶ್ರುತಿ ಇಬ್ಬರು ತುಂಬ ಒಳ್ಳೆಯವರು ಅಂತ ಇಲ್ಲಿ ಮೀನಾ ಹೇಳ್ತಾರೆ. ಆ ಮಾತಿಗೆ ಖುಷಿ ಆಗ್ತಾರೆ. ಎಲ್ಲೋ ಅನಾಥರ ಥರ ಇದ್ದಾರೆ ಅವರು, ನಾವೆಲ್ಲರೂ ಇದ್ದೀವಲ್ಲ, ಅವರು ಇಲ್ಲಿಗೆ ಬರಲಿ ಅಂತ ಹೇಳ್ತಾರೆ. ಕರೆಕ್ಟಾಗೇ ಮಾತಾಡ್ತಾರೆ, ಅವ್ರು ಮಾತಾಡಲಿ ಅಂತ ಹೇಳ್ತಾರೆ. ಮಾತಾಡಮ್ಮ ಮಾತಾಡು ಅಂತ ಹೇಳ್ತಾರೆ. ಮಾತಾಡಿ ಮಾತಾಡಿ ಕೆಲಸ ಸಾಧಿಸ್ಕೊಳ್ಳುತ್ತಾ ಈಗ ಮಾತಾಡ್ತಿದ್ದೀಯಾ, ನಿನ್ನ ಪರ ಮಾತಾಡ್ತಿದ್ದಾಳೆ ಅಂತ ಅವಳಿಗೆ ಸಪೋರ್ಟ್ ಮಾಡ್ತಿದ್ಯಾ, ಸರಿ ನೀವು ಸುಮ್ಮನೆ ಇರಿ ಅಂತ ಮೀನಾ ಹೇಳ್ತಾರೆ. ಆಗ ಮಾವ ಮದುವೆಗೂ ಗೊತ್ತಿಲ್ಲದೋ ಗೊತ್ತಿದ್ದು ನಾನು ಸಾಕ್ಷಿ ನಾನು ಹಾಕಿದ್ದೀನಿ ಸಹಿ, ಆದರೆ ಅದ್ರ ಹಿಂದೆ ನೀವು ಕಂಬಿಯಿಂದ ನಿಲ್ಲೋದು, ನನ್ನನ್ನು ಕ್ಷಮಿಸಿ ಮನೇಲಿ ಇಟ್ಕೊಂಡಿದ್ದ ಹಾಗೆ ರವಿನೂ ಕ್ಷಮಿಸ ಆಗೋಕ್ಕಾಗಲ್ವ ಮಾಮ ಅಂತ ಹೇಳ್ತಾರೆ. ಆಗಲ್ಲ ಆಗಲ್ಲ ಅಂತ ಸೂರ್ಯ ಹೇಳ್ತಾರೆ. ಹೇಳ್ತಾರೆ ಶ್ರುತಿ ಮತ್ತು ರವಿ ಇಬ್ಬರು ಕೈ ತುಂಬ ಕೆಟ್ಟವರು, ಆ ಶ್ರುತಿ ನನ್ನ ಹತ್ರನೇ ಕೈ ಮಾಡ್ಕೊಂಡು ಬರ್ತಿರ್ತಾಳೆ ಅಂತ ಸೂರ್ಯ ಹೇಳ್ತಾರೆ. ನಿಮಗೆ ಹೊಳ್ಳಿ ಮಾತಾಡಿದವರು ಕೈ ಮಾಡಿದವರೆಲ್ಲ ಕೆಟ್ಟವ್ರು ಆಗ್ತಾರೇನ್ರಿ ಅಂತ ಹೇಳ್ತಾರೆ. ಹೌದು, ಇದು ಪಾಯಿಂಟು, ನಾನು ಇವನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀನಿ ಅಂದರೆ ನಾನು ಕೆಟ್ಟವಳು ಆಗಿದ್ರೆ ಅಂತ ಇಲ್ಲಿ ಕೇಳ್ತಾರೆ. ಅದು ಅವ್ರ ಜೀವನ ಬೀದಿಗೆ ಬಿಟ್ಟರೆ ತುಂಬ ಕಷ್ಟ ಇರುತ್ತೆ ಮಾವ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅಪ್ಪ ಅಪ್ಪ ಇವ್ರು ನೀರು ಚಿಮ್ಸಿರ್ತಾರೆ, ಅಪ್ಪ ಅಕಸ್ಮಾತ್ ಏನಾದ್ರು ಒಪ್ಕೊಂಡ್ಬಿಟ್ರೆ ನೀನು ಅಪ್ಪ ಪ್ಲೀಸ್ ಯೋಚನೆ ಮಾಡು ಅಪ್ಪ, ಆ ಹುಡುಗಿನ ನಮ್ಮ ಮನೆಗೆ ಏನಾದರೂ ಬಂದರೆ ನಿನಗೆ ಎಳ್ಳದಷ್ಟು ಮರ್ಯಾದೆ ಕೊಡಲ್ಲ ಅಂತ ಹೇಳ್ತಾರೆ. ಆಗ ಸ ರಂಗನಾಥ್ ನನಗೊಂದು ಸ್ವಲ್ಪ ಯೋಚನೆ ಮಾಡೋಕ್ಕೆ ಅವಕಾಶ ಕೊಡು ಅಂತ ಹೇಳ್ತಾರೆ. ಆಗ ಹೇಳ್ತಾರೆ ಇಲ್ಲಿ ರಂಗನಾಥ್ ಅವರು, ಅವಳು ಯಾವುದೇ ಕಾರಣಕ್ಕೂ ಈ ಮನೆಗೆ ಬರೋದು ಬೇಡ, ಅವರಪ್ಪ ನನಗೆ ತುಂಬ ಅವಮಾನ ಮಾಡಿದ್ದಾನೆ, ಅವ್ರ ವಿಷಯನೇ ನನಗೆ ಬೇಡ, ಅವರ ಮನೆಗೆ ಬಂದಾಗ ಎಷ್ಟೊಂದು ಅವಮಾನ ಮಾಡಿದ್ದಾನೆ, ಪಿತೂರಿ ಮಾಡಿ ನಾನೇ ಅವಳ ಮಗಳನ್ನ ಮದುವೆ ಮಾಡಿ ಮಗಳನ್ನ ಮದುವೆ ಮಾಡಿಸ್ಕೊಂಡೆ ಅಂತ ಇಷ್ಟೆಲ್ಲ ಅವಮಾನ ಮಾಡಿದ್ದಾನೆ, ಈ ಮನೆಗೆ ಅವ್ನು ಬೇಡ ಅಂತ ಬರೋದು ಬೇಡ ಅಂತ ಇಲ್ಲಿ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಖುಷಿ ಆಗುತ್ತೆ, ಅಪ್ಪ ಸರಿಯಾದಪ್ಪ ನೀನು ಅಂತ ಹೇಳ್ತಾರೆ. ಆಗ ಮಾವ ಮಾವ ಅಂತ ಹಿಂದೆ ಹೋಗ್ತಿರ್ತಾರೆ. ಇಲ್ಲಿ ಹೇಳೋಕ್ಕೆ ಸತ್ಯ ಹೇಳೋಕ್ಕೆ ಅರ್ಥ ಮಾಡ್ಸೋಕ್ಕೆ ಮೀನಾ ಏನೋ ಮೊಸರು ತಿಕ್ಕೋದು ಏನಾರು ಕೆಲಸ ಇದ್ರೆ ಮಾಡೋ ಹೋಗು, ಹಾಂ ಹೊಂಟ್ಲು ಮಾವ ಮಾವ ಅಂತ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಮನೋಜ ಇಲ್ಲಿ ಕೂತಿರ್ತಾನೆ ಪಾರ್ಕಲ್ಲಿ, ಅವ್ನ ಫ್ರೆಂಡ್ ಬಂದು ಕೂತಿರ್ತಾನೆ, ಅವನು ಕರೀತಾರೆ, ಇಬ್ಬರು ಕೂಡ ತಿಂಡಿ ತಿಂತಿರ್ತಾರೆ. ಈ ಕಡೆ ರೋಹಿಣಿ ಕೂಡ ಪಾರ್ಕಿಗೆ ಬಂದು ದಿನೇಶನ್ಗೆ ದುಡ್ಡು ಕೊಡಬೇಕಲ್ಲ, ಅವನು ಬಂದಿರ್ತಾನೆ, ದುಡ್ಡು ಕೊಡ್ತಾಳೆ. ಪದೇ ಪದೇ ತಿಂಗಳ ದುಡ್ಡು ಕೊಡೋಕೆ ನನಗೆ ಆಗೋದಿಲ್ಲ, ನಿನಗೊಮ್ಮೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಏನೂ ಆಗೋಲ್ಲ, ನೀನು ಕೊಡಲೇಬೇಕು, ಇಲ್ಲಾಂದರೆ ಮಾವಾಗಿ ನಿನ್ನ ಮನೆಗೆ ಎಂಟ್ರಿ ಕೊಟ್ಬಿಡ್ತೀನಿ ನೋಡು ಅಂತ ವಾರ್ನ್ ಹಾಕ್ತಾರೆ. ನೀನು ಏನು ಮಾಡ್ತೀಯ ಗೊತ್ತಿಲ್ಲ, ಇದೇ ತಿಂಗಳು ಪ್ರತಿ ತಿಂಗಳು ಇಲ್ಲಿಗೆ ಬಂದು ದುಡ್ಡು ಕೊಡಲೇಬೇಕು ಅಂತ ಹೇಳ್ತಾರೆ. ಹಾಗೆ ದುಡ್ಡು ಕೊಟ್ಟು ವಾಪಸ್ ತಿರುಗಿ ಹೋಗ್ತಿರ್ಬೇಕಾದ್ರೆ ಮನೋಜ ನೋಡೇ ಇಲ್ಲಿ ನಿನ್ನ ಗಂಡ ಅಂತ ಹೇಳ್ತಾರೆ. ನೀವೇನ್ರಿ ಇಲ್ಲಿ ಅಂತ ಹೇಳ್ತಾರೆ. ಆಗ ರೋಹಿಣಿ ನೋಡಿದಂಥ ಮನೋಜ ತುಂಬ ಶಾಕ್ ಆಗ್ತಾನೆ. ಶಾಕ್ ಆಗಿ ಏನಾದರೂ ಮಾಡಿ ಉಲ್ಟಾ ಹೊಡಿಬೇಕಲ್ಲ ಅಂತ ಹೇಳ್ತಾರೆ. ನೀವ್ಯಾಕೆ ಇಲ್ಲಿ ಬಂದಿದ್ದೀರಾ, ಕಾರು ಇವರು ಕಾರ್ ತೊಗೊಳೋರಲ್ವ, ಅದಕ್ಕೆ ಡೀಲಿಂಗ್ ಡೀಲರ್ ಇತ್ತು, ಅದಕ್ಕೆ ಒಂದು ಇಲ್ಲ ಅಂತ ಹೇಳ್ತಾರೆ. ಹೌದೌದು, ಸೈಡಲ್ಲಿ ನಾನು ಅವರು ಒಂದು ಸ್ವಲ್ಪ ಮಾತಾಡಿಕೊಂಡ್ರೆ ಕನ್ಸೆಷನ್ ಏನಾದರೂ ಸಿಕ್ಕರೆ ಟಿಪ್ಸ್ ಸಿಗುತ್ತೆ ಅಂತ ಬಂದಿದ್ವಿ ಅಂತ ಹೇಳ್ತಾರೆ.
ರೋಹಿಣಿನ ಕೇಳ್ತಾನೆ, ನೀನೇನು ಇಲ್ಲಿ ಅಂತ ಹೇಳ್ತಾರೆ. ನಾನು ಅಂತ ಹೇಳಕ್ಕೆ ಹೋಗ್ತಿರ್ತಾರೆ. ಆಗ ಅವಳ ಫ್ರೆಂಡು ನನಗೆ ನಾನು ಮದುವೆ ಮಾಡ್ಕೋಬೇಕಂತ ಅಂದೆ, ಆ ಹುಡುಗನ ತೋರ್ಸೋಕ್ಕಂತ ಕರ್ಕೊಂಬಂದಿದ್ದೆ ಅಂತ ಹೇಳ್ತಾರೆ. ಮತ್ತೆ ಎಲ್ಲೇ ಹುಡುಗ ಅಂತ ಹೋದ ಅಂತ, ಇವಳು ಮದುವೆನಾ, ನಾನು ಮದುವೆ ಆಗಬಾರ್ದೇನ್ರಿ ಅಂತ ಕೇಳ್ತಾರೆ ಇಲ್ಲಿ. ಆಮೇಲೆ ಐತ್ಲ ಅವನು ಅಲ್ಲಿ ಮನೋಜ ನಿಂತ್ಕೊಂಡು ಫ್ರೆಂಡಿಗೆ ಹೋಗು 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 ಅಂತ ಕೈ ಮಾಡ್ತಿರ್ತಾನೆ. ಆಯಿತು ಸರಿ, ಹಂಗಿದ್ರೆ ನನ್ನ ಕೆಲಸನೂ ಇದೆ, ನಾನು ಹೋಗ್ತೀನಿ, ಇಲ್ಲೇ ಫ್ರೆಂಡ್ ಇದ್ರಲ್ಲ ಊಟ ಮಾಡ್ತಾಯಿದ್ರಲ್ಲ ಅದಕ್ಕೆ ಅವ್ರ ಜೊತೆ ಊಟ ಮಾಡ್ಕೊಂಡು ಕೂತಿದ್ದೆ ಕಂಪ್ನಿಗೆ ಅಂತ ಹೇಳ್ತಾರೆ. ಈ ಕಡೆ ಮೀನಾನ್ ತೋರ್ಸತ್ತೆ, ಬೆಳಗಿನ ಒಂದು ತುತ್ತು ತಿಂದಿಲ್ಲ ಬನ್ನಿ ಅತ್ತೆ ಅಂತ ಹೇಳ್ತಾರೆ. ಏನಾದರೂ ತಿನ್ನಿ ಅಂತ ಹೇಳ್ತಾರೆ. ಹೋಗಮ್ಮ ನನಗೇನೂ ಬೇಕಾಗಿಲ್ಲ, ನೀನು ಹೋಗು ಸುಮ್ಮನೆ ಅಂತ ಹೇಳ್ತಾರೆ. ಯಾಕತ್ತೆ ಎಲ್ಲ ನಿನಗೆ ಹೇಳಬೇಕೇನೆ, ಹೋಗು ಅಂದರೆ ಹೋಗಬೇಕು ಅಂತ ಕಳಿಸ್ತಾರೆ. ಆಗ ಈ ಕಡೆ ಮನೆಯವರು ಎಲ್ಲರೂ ಊಟಕ್ಕೆ ಕರಿತಿರ್ತಾರೆ. ಯಾಕೋ ಅಂತಿದ್ರು, ಬೆಳಗ್ಗೆ ಇದ್ರೆ ಏನೂ ತಿಂದಿಲ್ಲ ಅಂತ ಹೇಳ್ತಾರೆ. ನೀವಾದರೂ ತಿನ್ನಕ್ಕೆ ಕರೀರಿ ಮಾತ್ರ, ಯಾರು ಹೇಳಿದ್ರು ನಾನು ಒಂದು ತುತ್ತು ಅನ್ನ ತಿನ್ನಲ್ಲ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಎಲ್ಲ ನನ್ನ ಮೂರು ಮಕ್ಕಳು ಮನೇಲಿ ಇರ್ಬೇಕು, ಹತ್ತಿರೋ ಜಾಗದಲ್ಲಿ ಒಂದು ಮುತ್ತು ಹೇರು ಸಾಕು ಅಂತಾರೆ, ಅಂಥದ್ರಲ್ಲಿ ನಾನು ಎರಡು ಮುತ್ತು ಹೆತ್ತಿದ್ದೀನಿ ಅಂತ ಹೇಳ್ತಾರೆ. ಆಗ ಪಾಪ ಸೂರ್ಯನಿಗೆ ತುಂಬ ಕಣ್ಣೀರಾಗುತ್ತೆ, ತುಂಬ ನೋವಾಗುತ್ತೆ. ಮೀ ಆಗ ರಂಗನಾಥ್ ಹೇಳ್ತಾರೆ, ನೀನು ಮಾತಾಡೋದೇ ತಪ್ಪು, ನಾವು ಹೆತ್ತಿರೋದು ಮೂರು ಮಕ್ಕಳು ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾರೆ, ಯಾರೂ ಮಾಡಿದ ತಪ್ಪನ್ನು ಅವ್ರು ಮಾಡಿಲ್ಲ, ಅವರು ನಮ್ಮ ಮನೆಗೆ ಕರೆಸ್ಬೋದು ಅಂತ ಇಲ್ಲಿ ಹೇಳ್ತಾರೆ. ನನ್ನ ಮಗ ಮನೆ ಬರೋವರೆಗೂ ನಾನು ಉಪವಾಸನೇ ಅಂತ ಇಲ್ಲಿ ಶಾಂತಿ ಕೂಡ ಹೇಳ್ಬಿಡ್ತಾರೆ. ಆಗ ಇಲ್ಲಿ ಸೂರ್ಯನಿಗೆ ತುಂಬ ಕೋಪ ಬರ್ತಿರುತ್ತೆ. ಆಗ ಇಲ್ಲಿ ಸೂರ್ಯ ಇಲ್ಲಿ ಶಾಂತಿನ ನೋಡ್ತಿರ್ತಾರೆ. ಆಗ ಸರಿ ಅಂತ ಹೇಳ್ತಾರೆ. ಅವನು ಮನೆಗೆ ಬಂದರೆ ನೀನು ಊಟ ಮಾಡ್ತೀಯ, ನಾನು ಉಪವಾಸ ಮಾಡ್ತೀನಿ ಅಂದರೆ ಏನು ಮಾಡ್ತೀಯ ಅಂತ ಹೇಳ್ತಾರೆ. ಪ್ಲೀಸ್ ನನ್ನ ಮಾತು ಕೇಳು ಅಂತ ರಂಗನಾಥ್ ಹೇಳ್ತಾರೆ. ಆ ವಿಷಯ ಬಿಟ್ಬಿಡು ಅಂತ ಹೇಳ್ತಾರೆ. ಬಿಟ್ಬಿಡು ಶಾಂತಿ ಅಂತ ಹೇಳ್ತಾರೆ. ಆಗ ಇಲ್ಲಿ ಸೂರ್ಯ ಕೂಡ
ಕಣ್ಣೀರು ಹಾಕ್ತಿರ್ತಾನೆ ಶಾಂತಿ ಮಾತಿಗೆ. ಸಕ್ಕರೆ ಹೆತ್ತರು ಎರಡು ಮುತ್ತಿನ ಕತೆ ನಿನಗೆ ಗೊತ್ತಮ್ಮ, ಒಂದು ಮದುವೆ ದಿನ ಓಡೋಗಿದ್ದು, ಇನ್ನೊಂದು ಓಡೋಗಿ ಮದುವೆ ಮಾಡ್ಕೊಂಡಿದ್ದು ಅಂತ ಹೇಳಿ, ಎರಡಕ್ಕೂ ಈ ಸಕ್ಕರೆನ ಬೆನ್ನಾಗಲ್ಲ ಅಂತ ಹೇಳ್ತಾರೆ. ಇವನನ್ನು ಮಾತಾಡಬೇಡ ಅಂತ ಸುಮ್ಮನೆ ಇದ್ದಾಗ ಹೇಳಿ ಅಂತ. ಯಾಕೆ ಸಿಸರಿನ್ ಆದರೂ ನಿನ್ನ ನಿನ್ನ ಹೋಟೆಲು ಹಾಂ ಹೋಟೆಲ್ ಹುಟ್ಟಿದಂತೆ ನನಗೂ ಮಾತಾಡೋಕೆ ಹಕ್ಕಿದೆ ಅಂತ ಹೇಳ್ತಾರೆ. ಆಗ ಇಲ್ಲಿ ನಿನಗೆ ಮಾತಾಡೋ ಅಧಿಕಾರದ ಮಾತ್ರ ಗೊತ್ತಿರೋದು ಕಣೋ, ಪ್ರೀತಿ ವಿಶ್ವಾಸ ಕರುಳು ಸಂಬಂಧ ಬಗ್ಗೆ ಏನಾದರೂ ಗೊತ್ತೇನೋ ಅಂತ ಕೇಳ್ತಾರೆ. ಹೆತ್ತಿದ್ದೀನಿ ಕಣೋ, ನಾನು ಹೆತ್ತಿದ್ದೀನಿ, ನಾನು ಹೆತ್ತಿದ್ದೀನಿ ನನ್ನ ಮಗನ ಅಂತ ಹೇಳ್ತಾರೆ. ಈ ಮೀನಾ ನಿನ್ನೆ ಮೊನ್ನೆ ಏನು ಮಾಡಿದ್ಲು ಹೇಳು, ಗಣಪತಿ ಮನೇಲಿ ಗಣೇಶನ ತಂದು ಪೂಜೆ ಮಾಡಿದ್ಲು, ಎಲ್ಲರೂ ಪೂಜೆ ಮಾಡಿದ್ರಿ, ಆದರೆ ನಾನು ಹೊಟ್ಟೆಯಲ್ಲಿ ಎದ್ದು ಅವನು ಮುದ್ದೆ ಎದ್ದಿದ್ದೀನಿ ಕಣೋ, ಅವನ ಬಗ್ಗೆ ಮಾತಾಡೋಕೆ ಹೇಗೋ ಮನಸ್ಸು ಬರುತ್ತೆ ನಿನಗೆ ಅಂತ ಇಲ್ಲಿ ಶಾಂತಿ ಕೂಗಾಡ್ತಾಳೆ. ಆಗ ಮೀನಾ ಏನು ಮಾಡ್ತಾಳೆ ಅಂದರೆ ಮಾವನ ಹತ್ರ ಬರ್ತಾಳೆ. ಮಾವನ ಹತ್ರ ಬಂದುಬಿಟ್ಟು, ಮಾವ ಪ್ಲೀಸ್ ಮಾ, ಹೆತ್ತಿರ್ದು ತಾಯಿ ಮಗನ ದೂರ ಮಾಡೋ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ ಮಾವ, ಆಮೇಲೆ ರವಿ ಚಿಕ್ಕ ಹುಡುಗ ಅಲ್ಲ ಮಾವ, ಪ್ಲೀಸ್ ಈ ತಪ್ಪನ್ನ ಅವರು ಬೇಕು ಅಂತ ಮಾಡಿರಲ್ಲ ಅಂತ ಹೇಳ್ತಾರೆ. ಈ ಕಡೆ ಮೀನಾ ಕೂಡ ಸಮಾಧಾನ ಮಾಡ್ಸೋಕೆ ಬರ್ತಾಳೆ. ಬೇಕು ಅಂತ ಬೇಡ ಅಂತ ಮಾಡಿದ್ನೋ ಗೊತ್ತಿಲ್ಲ, ತಪ್ಪು ತಪ್ಪೇ ಅಂತ ಹೇಳ್ತಾರೆ. ಕ್ಷಮಿಸೋಣ ರೀ, ಈ ರವಿ ಈ ಮನೆ ಮಗ ಕಣ್ರಿ, ಆ ತಪ್ಪನ್ನ ಈ ತಪ್ಪು ಏನೇ ತಪ್ಪು ಮಾಡ್ರು ಆ ತಪ್ಪನ್ನ ಈ ಮನೇಲಿ ಇದ್ಕೊಂಡು ಕ್ಷಮಿಸೋಣ ಕಣ್ರಿ ಅಂತ ಹೇಳ್ತಾರೆ. ನನಗೆ ಗೊತ್ತಾಗ್ತಾ ಇಲ್ಲ, ನೀವೆಲ್ಲರೂ ಏನೇನು ಡಿಸಿಷನ್ ತೊಗೋತಿರೋ ಹೇಳಿ ಪ್ಲೀಸ್ ಮಾವ, ನಿರ್ಧಾರ ನಾವೆಲ್ಲ ನಮ್ಮ ವಿಚಾರಗಳನ್ನ ಹೇಳ್ತೀವಿ, ಆದರೆ ನಿರ್ಧಾರ ನೀವೇ ತೊಗೋಬೇಕಂತ ಹೇಳ್ತಾನೆ. ಆ ರವಿ ಯೋಚನೆ ಮಾಡಿ ಅಂತ ಹೇಳಿದೆ, ಬರಲಿ ಅಂತ ಮನೋಜ ಕೂಡ ಉಲ್ಟಾ ಮಾತಾಡ್ದಂಗೆ ಮಾಡಿ ಶಾಂತಿಗೆ ಥರ ಆಯ್ತು. ಆಯಿತು ಓಕೆ, ಹಾಂ ಎಲ್ರಿಗೂ ಒಂದು ನಿಮಿಷ ಸುಮ್ಮನೆ ಇರಿ ಅಂತ ರಂಗನಾಥ್ ಅವರು ಇಲ್ಲಿ ತಮ್ಮ ನಿರ್ಧಾರ ಹೇಳ್ತಾರೆ. ಬರಲಿ ಇಲ್ಲಿ ಸು ರವಿ ಮನೆಗೆ, ಆದರೆ ಒಂದು ಕಂಡೀಷನು ಅಂತ ಹೇಳ್ತಾರೆ. ಅವನ ಮಗಳನ್ನ ಕರ್ಕೊಂಡು ಅವ್ರು ಮೂವರು ನಮ್ಮ ಮನೆ ಬಾಗಿಲಿಗೆ ಬರಬೇಕು, ಅಂದರೆ ಶ್ರುತಿ ಅವ್ರ ಅಪ್ಪ ಅವ್ವ ಇಬ್ಬರು ಮನೆಗೆ ಕರ್ಕೋಬೇಕು, ಅಂದರೆ ನಾನು ಒಳಗೆ ಸೇರಿಸೋದು ಅಂತ ಇಲ್ಲಿ ರಂಗನಾಥ್ ಅವರು ಕಂಡೀಷನ್ ಹಾಕ್ತಾರೆ. ಆ ಮಾತಿಗೆ ಇಲ್ಲೊಂಥರ ಇದು ಟರ್ನಿಂಗ್ ಪಾಯಿಂಟು ಸೂಪರ್. ಶ್ರುತಿ ರವಿ ಬರಲ್ಲ, ಎಲ್ಲಿ ಬಂದು ಸುಮ್ಮನೆ ಊಟ ಮಾಡಿ ಅಂತ ಹೇಳ್ತಾರೆ. ಏ ಸುಮ್ಮನೆ ಇರೋ ನೀನು, ಏನೇನೋ ಮಾತಾಡಬೇಡ ಅಂತ ಹೇಳ್ತಾರೆ. ಹೋಗಲೇ ಪೆಂಗ್ಯ ಅಂತ ಇಲ್ಲಿ ಹೇಳ್ತಾರೆ. ಅಪ್ಪ ಮುಖ ನೋಡಿದ್ರೆ ಸಾಕು ನಾಗಪ್ಪನ ಮುಂಗ್ಸಿ ನೋಡ್ದಂಗೆ ಆಡುತ್ತಲ್ಲ ಹಂಗೆ ಆಡ್ತಾನೆ ಅವನು. ಅವನು ನಮ್ಮ ಮನೆಗೆ ರವಿ ಶ್ರುತಿನ ಕರ್ಕೊಂಡು ನಮ್ಮ ಮನೆಗೆ ಬರ್ತಾನ ಅಂತ ಹೇಳ್ತಾರೆ. ರೀ ಇದು ತುಂಬ ಕಷ್ಟ ರೀ ಅಂತ ಹೇಳ್ತಾರೆ. ಹೌದಾ ಕಷ್ಟನಾ, ಹಾಗಾದರೆ ಬರೋದೇ ಬೇಡ ಅಂತ ಹೇಳ್ತಿದ್ದವನು ಈಗ ಬರಲಿ ಅಂತ ಹೇಳ್ತಾ ಇದ್ದೀನಿ, ನಿನ್ನಿಷ್ಟ ಏ ಅಂತ ಹೇಳ್ಬಿಡ್ತಾರೆ.
ಆಮೇಲೆ ರಂಗನಾಥ್ ಹೇಳ್ತಾರೆ, ಆಯಿತು ಯಾರು ಊಟಕ್ಕೆ ಬರಲ್ಲ ಅಂದರೆ ಮಾತ್ರೆಲ್ಲ ಎತ್ತಿಡಮ್ಮ, ನಾನು ಊಟ ಮಾಡಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಬೇಡ ಬೇಡ ರೀ, ನೀವು ನನಗೊಂದು ಸಲ ಒಂದು ಸಣ್ಣ ಒಂದು ಸ್ಟೆಪ್ ಇಳಿದಿದ್ದೀರ ಕೆಳಗಡೆ, ನಾನು ಏನೋ ಮಾಡಿ ಪ್ರಯತ್ನ ಪಡ್ತೀನಿ, ಆಯಿತು ಎಲ್ಲರೂ ಊಟ ಮಾಡೋಣ ಬನ್ನಿ ಕೂತ್ಕೊಳ್ಳಿ ಅಂತ ಶಾಂತಿ ಕರೀತಾಳೆ. ಆಗ ಊಟಕ್ಕಂತ ಬರ್ತಾರಲ್ಲ, ಆಗ ಮೀನಾ ಅಂತ ಕರೀತಾರೆ. ಹಾಂ ಅತ್ತೆ ನಾನು ಕುಂಡಿರ್ತೀನಿ, ನೀ ಏನು ಕುಂಡ್ರಕ್ಕೆ ಹೋಗ್ಬೇಡ, ಮುಕ್ಕೋದು ಬೇಡ, ಎಲ್ಲರಿಗೂ
ಬೆ ಕೂರ್ಸು ಅಂತ ಹೇಳ್ತಾರೆ. ಬೇವು ಬೆಲ್ಲದೊಳಗೆ ಮಿಕ್ಸ್ ಆದರೆ ಏನು ಫಲ, ಹಾವಿಗೆ ಹಾಲಾದರೆ ಏನು ಫಲ ಅಂತ ರಂಗನಾಥ್ ನೀನು ಅವಳಿಗೆ ಇಷ್ಟೊಂದು ವಿಶ್ವಾಸ ತೋರಿಸ್ತೀಯ, ಆದರೆ ಅವಳ ಪರವಾಗೇ ಮಾತಾಡ್ತೀಯ, ಅವಳು ಒಳ್ಳೆಯದನ್ನು ಬಯಸ್ತೀಯ, ಆದರೆ ಅವಳು ಮಾತ್ರ ನಿನಗೆ ವಿಷಾನೇ ಬೆರೆಸ್ತಾಳೆ, ನಿನ್ನ ವಿಷಯದಲ್ಲಿ ಅವಳಿಗೆ ಹೇಗೆ ಬೇಕು ಹಾಗೆ ನಡ್ಕೋತಾಳೆ ಅಂತ ಹೇಳ್ತಾರೆ. ಬೇವಲ್ಲಿ ಬೆಲ್ಲ ಇದ್ರೆ ಮಾತ್ರಕ್ಕೆ ಬೆಲ್ಲ ಕಹಿ ಆಗಲ್ಲ ಮಾವ ಅಂತ ಮೀನಾ ಹೇಳ್ತಾರೆ. ಹಾಲು ಹಾವಿನ ಮುಂದೆ ಇದ್ದ ಮಾತ್ರಕ್ಕೆ ಹಾಲು ವಿಷ ಆಗಲ್ಲ ಮಾವ ಅಂತ ಹೇಳ್ತಾರೆ. ಅದಾದ್ರ ಗುಣ ಅದಕ್ಕೆ ಅಂತ ಹೇಳ್ತಾರೆ. ಕೂತ್ಕೊಳ್ಳಿ ಮಾವ, ಊಟ ಬಡಿಸ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ ಅವರು ಎಲ್ಲರಿಗೂ ಹೇಳ್ತಾರೆ ಒಂದು ಮಾತನ್ನು, ಭೀಮ ದುರ್ಯೋಧನ ಇಬ್ಬರೇ ಇದ್ದರು, ಈಗ ಇಡೀ ಸೈನ್ಯನೇ ಬಂದು ಸೇರ್ಕೊಳ್ಳೋದಿದೆ ನೋಡಿ, ರೆಡಿಯಾಗಿ ಮುಂದೆ ಏನೇನಾಗತ್ತೆ ನೋಡೋಣ, ಕುರುಕ್ಷೇತ್ರ ಶುರು ಅಂತ ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.